ಕಲಬುರಗಿ ಸಚಿವರು ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾವು ವಿನಂತಿ ಏನ್ ಮಾಡ್ತೀನಿ, ಆಲ್ಮೋಸ್ಟ್ ನಾವು ನಿಮ್ಗೆ ಬಹಳಷ್ಟು ಬಾರಿ ನಿಮಗೆ ಲೆಟರ್ ಕೊಟ್ಟಿದ್ದೀವಿ. ದಯವಿಟ್ಟು ತಾಬೀಳ್ ಬಡಾವಣೆ ಬಗ್ಗೆ ನೀವು ಸ್ವಲ್ಪ ಕಾಳಜಿ ಮಾಡಬೇಕು. ಈ ದುರ್ಗಿ ಮರ್ಗಿ ಜನಾಂಗಕ್ಕೆ ಸ್ವಲ್ಪ ಮನೆ ಹಕ್ಕುಪತ್ರ ಕೊಡುವಂತ ವ್ಯವಸ್ಥೆ ನೀವು ಮಾಡಿಕೊಡ್ಬೇಕು. ಇಂಥ ಭ್ರಷ್ಟ ಅಧಿಕಾರಿಗೆ ಸಸ್ಪೆಂಡ್ ಮಾಡಬೇಕು. ಹಾಗೆ ತಾಬೀಳ್ ಬಡಾವಣೆಯಲ್ಲಿ ಇರೋಂಥ 8 ಮನೆಗಳು ಏನು ಅಲಾಟ್ಮೆಂಟ್ ಆಗ್ಯಾವ, ಅವು ಲೂಟೇಜ್ ಮನೆಗಳು ಅಂತ ಬಡವರಿಗೆ ನ್ಯಾಯ ಕೊಡಬೇಕು. ಮಾನ್ಯ ಮುಖ್ಯಮಂತ್ರಿಯವರಿಗೆ ಲೆಟರ್ ಕೊಟ್ಟಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗೆ ಸ್ವಲ್ಪ ಗಮನಕ್ಕೆ ಇರಬೇಕು. ಅವ್ರಿಗೂ ನಾಲೆಜ್ ಇದೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾಲೆಜ್ಗೆ ಬರಂಗ್ ಮಾಡಿವಿ ನಾವು. ಮತ್ತು DK Shivakumar ಅವರಿಗೆ ಸ್ವಲ್ಪ ನಾಲೆಜ್ ಬರಬೇಕು. ನಮ್ಮ ಸಚಿವರು, ವಸತಿ ಸಚಿವರು ಜಮೀರ್ ಅಹಮದ್ ಅವರಿಗೆ ಕೂಡ ಎರಡು ಬಾರಿ ನಾವು ಲೆಟರ್ ಕಳಿಸಿದೀವಿ. ಇವರೆಲ್ಲ ನಿದ್ದೆ ಮಾಡ್ತಿದ್ದಾರೆ ರಾಜಕೀಯ ವ್ಯಕ್ತಿಗಳು. ಓಟು ಬ್ಯಾಂಕಿಗೆ ಮಾತ್ರ ಬಂದು ಯೂಸ್ ಮಾಡ್ಕೊಂತೀರಿ ನೀವು. ಜನಕ್ಕೆ ವೋಟ್ ಬ್ಯಾಂಕಿಗೆ ಬೇಕು ನಿಮಗೆ, ಜನರಿಗೆ ಸೌಲಭ್ಯ ಮಾಡಕ್ಕೆ ನಿಮಗೆ ಕೈಲಾಗಲ್ಲ. ನಿಮಗೆ ಯಾಕೆ ಬೇಕು ರಾಜಕೀಯ? ಸೀಟ್ ತಾಗಿ ತಳಗ ಬನ್ರಿ, ಬೇರೆ ಯಾರಿಗೆ ನಿಂತವ್ರಿಗೆ ಬಡವರಿಗೆ ಗೆಲ್ಲಿಸ್ಕೇಸಿ ಇವ್ರು ಕುಂದಿಸ್ತಾರೆ ಮೇಲ್ಗಡೆ. ಎದಕ್ಕೆ ನೀವು ಮುಂದೆ ಮುಂದೆ ಓಟ್ ಹಾಕ್ತೀವಿ ಅಂತೀರಿ? ನೀವು ಲೋಕಲ್ MLA ನೀವು ಏನ್ರಿ ಮಾಡ್ತೀರಿ? ಕಣ್ಮುಚ್ಕೊಂಡು ಕುಂತೀರಿ ಅನ್ರಿ. ಅಲ್ಲಂಬ ಪಡ್ಲಿ ಸಾಹೇಬ್ರೆ, ಬರಬೇಕು ಏರಿಯಾಕ್ಕೆ ಬಂದ್ಗೇಸಿ ಇವ್ರ ಕಷ್ಟ ಸುಖ ನೀವು ಕೇಳಬೇಕು. ಈಗ ಮುಂಬರೋ ದಿನದಲ್ಲಿ ಮಾನ್ಯ ಪ್ರಿಯಾಂಕಾ ಸಾಹೇಬರು ಹಾಗೂ ನಮ್ಮ ಅಲ್ಲಂಬ ಪಡ್ಲಿ ಸಾಹೇಬರು ಈ ಏರಿಯಾಕ್ಕೆ ಬಂದು ಡೆವಲಪ್ಮೆಂಟ್ ಮಾಡಿ ಹಕ್ಕು ಪತ್ರ ನೀವು ಇಲ್ಲಿ ಕೊಡಿಸ್ಬೇಕು. ಭ್ರಷ್ಟ ಅಧಿಕಾರಿ ಸಸ್ಪೆಂಡ್ ಮಾಡಬೇಕು. ಒಂದ್ ವೇಳೆ ಮಾಡದೆ ಹೋದ್ರೆ ನಿಮ್ಮ ನಿಮ್ಮ ಮನೆ ಹತ್ರ ಬಂದು ನಾವೆಲ್ಲರಿಗೂ ತಗೊಂಬಂದು ಧರಣಿ ಕುಂದ್ರಂತದ್ದು ಪಕ್ಕ ಸರ್.
ನೋಡ್ರಿ ಸರ, ಇಷ್ಟು ಬಾರಿ ನಾವು ಎಲ್ಲಿ ಹೋದ್ರು ಬಿ ನಮ್ಮ ಅತ್ತಿದವರು ನಮ್ಮ ಮಾವದವರು ಮಾಡಿದೆ ಅದೇ ಸರಿ ನಮ್ದು. ಇನ್ನ ಬ್ಯಾಕೆ ತನ ನಮ್ಗೆ ಎಲ್ಲಿ ಬಿ ಜಾಗ ಕೊಡಲಾಗ್ಯಾರ, ಎಲ್ಲಿ ಬಿ ತಿರ್ಗಾಡಿದ್ರ ಬಿ ಏನು ಊಟಲಾಗ್ಯಾರ. ಮಕ್ಕಳು ಮರಗಳು ತಗೊಂಡು ಕೇಸಿ ಎತ್ಕೊಂಡು ಹೋಗಿ ಮೀಟಿಂಗ್ದಾಗ ಅದ್ರದಾಗ ದೇವ್ರ ಎತ್ಕೊಂಡು ಪೋತರಾಜ ಇಟ್ಕೊಂಡು ಮೀಟಿಂಗ್ ಮಾಡಿದ್ರೆ ಬಿ ನಮ್ಗೆ ಯಾರು ಬಿ ಮನಿ ಕೊಡಲಾಗ್ಯಾರ, ಜಾಗ ಕೊಡಲಾಗ್ಯಾರ. ಎಲ್ಲರಿಗೆ ಹೊಲ ಬರ್ಲಕತ್ತವ, ಜಾಗ ಬರ್ಲಕತ್ತವ, ಯಾದಗಿರಿ ಹಿಡ್ಕೊಂಡು ಶಾಪುರ ಹಿಡ್ಕೊಂಡು ಎಲ್ಲರಿಗೆ ಬರ್ಲಕತ್ತವ. ನಮ್ಮ ಏರಿಯಾದಾಗ ಎದಕ್ಕೂ ಬರ್ಲಾಗ್ಯದ? ಅದು ಒಂದು ಸಂಬಂಧ ನಾವ್ ಕೇಳಕತ್ತೀನಿ. 60 ವರ್ಷ ಆಯ್ತು ಈಗ ಗುಡಿ ಕಟ್ಟಿಕೇಸಿ ಎಲ್ಲ ಕಟ್ಟಿಕೇಸಿ ಮನೆ ಮಳೆ ಬಂದ್ರೆ ಮಳೆಗ ಕೊಡಗಳು ಇಟ್ಟು ಬಕೆಟ್ ಇಟ್ಟು ನೀರು ಚೆಲ್ಲದೆ ಚೆಲ್ಲಕತ್ತೀವಿ.
ನೀರು ಹೊತ್ಕೊಂಡು ನಾವ್ ಅದ್ರಾಗ ಮಕ್ಕೊಂಡಿವಿ.
ಅದಕ್ಕಂತ ಕೇಸಿ ಇಷ್ಟು ಪರ ನಾವು ಒದ್ದಾಡಕತ್ತೀವಿ. ನಮ್ಮ ಅತ್ತೆಯವ್ರು ಮಾಡಿ ಕೇಸಿ ಹೋಗ್ಯಾರ ಅವ್ರು, ನಾವು ಬಂದೀವಿ. ನಾವ್ ಏನ್ ಮಾಡ್ಬೇಕ್ರಿ ಸರ? ಇಷ್ಟು ತನ ಮಕ್ಕಳಿಗೆ ಹಿಡ್ಕೊಂಡು ಕೇಸಿ ನಾವ್ ಆಫೀಸ್ಗಳಿಗೆ ಹೋದ್ರ ಬಿ ನಿಮ್ದು ಏನು ಹಕ್ಕುಪತ್ರ ಇಲ್ಲ ಅಂತ ಕೇಸಿ ಕೇಳಕತ್ತಾರ ಅವ್ರು. ನಮ್ ಬಲ್ಲಿ ಇದ್ರಲ್ಲ, ನಾವ್ ಇದ್ರ ಹಕ್ಕುಪತ್ರ ತಗೊಂಡೋಗ್ ಕೇಸಿ ಕೇಳ್ತೀವಿ, ಎಲ್ಲ ಕೇಳ್ತೀವಿ. ಏನು ಕೊಟ್ಟಿಲ್ಲ ಸರ್. ನಾವು ಅವರು ಈ ಸತ್ತ ಬಸಣ್ಣ ಕೊಟ್ಟಿದ್ದೆ ಜಾಗ ಕರೆ, ಅದು ಮನ್ಷ್ಯಾಗ ಒಂದು ರೂಮ್ ಕೊಟ್ಟಿದೆ ಸರಿ. ಇಷ್ಟು ಓಟ್ ಹಾಕ್ತಿವಿ ಅಂದ್ರೆ ಹೆಲ್ಪ್ ಮಾಡಿಲ್ಲ ನಮ್ಗೆ, ಯಾರು ಹೆಲ್ಪ್ ಮಾಡಿಲ್ಲ ಸರ್. ಇದು ಒಂದೇ ಕರೆ. ಬೋರಲ್ ಮಾಡ್ತೀವಿ, ಬಾತ್ರೂಮ್ ಮಾಡ್ತೀವಿ, ಅದು ಮಾಡ್ತೀವಿ ಅಂತ ಕೇಸಿ ಹೇಳ್ತಾರ, ಹೋತಾರ. ನಮ್ಗೆ ಈಟ ತನ ಯಾರು ಕೇಳಿಲ್ರಿ ಸರ್. ಇದಕ್ಕೆ ಬಂದದ ನಮ್ಗೆ ಕಷ್ಟ ಬಾಳ ಬಂದ ಮಕ್ಕಳು ಇದ್ದು ಕಳಿಸಿ ಗುದ್ದಾಡಕತ್ತಾರ. ಏನ್ ಮಾಡ್ಬೇಕ್ರಿ ಸರ್? ನಮ್ಗೆ ಇಷ್ಟು ಹೆಲ್ಪ್ ಮಾಡಿ ಕೇಸಿ ಇಷ್ಟು ಮನಿ ಮಾಡಿ ಇಷ್ಟು 1 ಎಕರೆ ಹೊಲ ಮಾಡಿ ಇಷ್ಟು ಕೊಟ್ರ ಅಂದ್ರೆ ನಿಮ್ದೇ ದಯ ಮಾಡ್ತೀವ್ರಿ ಸಾಬ್ರೆ. ನೀವು ಮಾಡಕ.
ನಮ್ಮ ಏರಿಯಾದಾಗ ಇದ್ದ ಕೇಸಿ ನೀವು ಬಂದ ಕೇಸಿ ಕೇಳಕತ್ತೀರಿ. ನಿಮ್ ದಯ ಮ್ಯಾಗ ನಾವ್ ಇರ್ತೀವಿ ಅಷ್ಟೇ.